ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ ಫ್ರೆಂಡ್ಸ್, ಇವತ್ತು ಈ ಗಿಡದಲ್ಲಿ ತುಂಬಾ ಹೂವಾಗಿದೆ. ಬೆಳಿಗ್ಗೆ ನಾನು ಒಂದು ಸ್ವಲ್ಪ ಪೂಜೆಗೆ ತಗೊಂಡು ಉಳಿದಿರುವಂಥ ಹೂಗಳಿದು. ಈಗ ಸಂಜೆ 4 ಗಂಟೆ ಆಗ್ತಾ ಬಂದಿದೆ, ಇನ್ನೂ ಬಿಸಿಲು ಕಮ್ಮಿ ಆಗಿಲ್ಲ. ಈ ಗಿಡದಲ್ಲಂತೂ ಸಾಕಷ್ಟು ಹೂಗಳಾಗುತ್ತೆ ನೋಡಿ. ಮೊಗ್ಗು ಇವು ನಾಳೆಗೆ ಅರಳೋದಿದು. ನೋಡಿ ಎಷ್ಟಾಗಿದೆ ಅಂತ. ಇವೆಲ್ಲ ನಾಳೆಗೆ ಅರಳೋದು, ಅದು ನಾಡಿದ್ದು ಅರಳುತ್ತೆ. ನೋಡಿ ಮಿಲಿಬಗ್ಸ್ ಆಗಿದೆ. ಇದನ್ನು ಇವಾಗಿಂದ ಇವಾಗಲೇ ಹೀಗೆ ಕೈಯಿಂದ ಸ್ವಲ್ಪ ಇದ್ದರೆ ಈ ರೀತಿ ಕೈಯಿಂದ ತೆಗೆದು ಬಿಸಾಕ್ಬಿಡಿ. ಇಲ್ಲಾಂದರೆ ಅದು ಏನಾಗುತ್ತೆ, ಬಡ್ಸ್ ಏನು ಚಿಕ್ಕದಾಗಿರುತ್ತಲ್ಲ ಅದನ್ನು ಉದುರ್ಸೋಕ್ಕೆ ಇದು ಕಾರಣ ಆಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ಇತ್ತು ಅಂದರೆ ನೀವು ಏನಾದರೂ ಒಂದು ಸ್ವಲ್ಪ ಲಿಕ್ವಿಡ್ ಏನಾದರೂ ಕೊಡಬೇಕು. ಸ್ವಲ್ಪನೇ ಇದೆ ಅಂದರೆ ನೀವು ಈ ರೀತಿ ಕೈಯಿಂದ ತಕ್ಕೊಂಬಿಡಿ. ನೀರು ಸ್ಪ್ರೇ ಮಾಡಿದ್ರೂ ಕೂಡ ಹೋಗುತ್ತೆ. ನೋಡಿ ಹೂ ಎಷ್ಟಾಗಿದೆ ಅಂತ. ಹಾಗೆ ಇಲ್ಲಿ ನೋಡಿ, ಇದರಲ್ಲಿ ಹೂಗಳು ತುಂಬ ಚೆನ್ನಾಗಿ ಆಗ್ತಾ ಇದ್ದಾವೆ. ಹಾಗೆಯೇ ಇಲ್ಲೊಂದು ಕಡೆ ಕಾಯಿ ಕೂಡ ಬರ್ತಾ ಇದೆ ನೋಡಿ, ಇದು ಕಾಯಿ ಕೂಡ ಬರ್ತಾ ಇದೆ, ಒಂದೊಂದೇ ಆಗ್ತಾ ಇದ್ದಾವೆ ಈಗ. ಇಲ್ಲಿ ನೋಡಿ, ಇಲ್ಲೂ ಕೂಡ ಹೂಗಳು ಎಷ್ಟಾಗಿದೆ ಅಂತ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ನಾನು ಒಂದು ಸ್ವಲ್ಪ ರಿಪಾಟ್ ಎಲ್ಲ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಟ್ಯೂಬ್ ರೋಸ್ ಏನು ತರಿಸಿದ್ನಲ್ಲ, ಇದು ಮಲ್ಟಿ ಕಲರಿಂದಿದೆ. ಇದು ಎಲ್ಲನೂ ಇದಕ್ಕೆ ಹಾಕ್ಕೊಂಡಿದ್ದೀನಿ ನಾನು, ಒಂದರಲ್ಲೇ ಹಾಕಿದ್ದೀನಿ. ಯಾಕಂದರೆ ಸದ್ಯಕ್ಕೆ ಚಿಕ್ಕ ಚಿಕ್ಕದು ನನಗೆ ಸಿಕ್ಕಲಿಲ್ಲ, ನಾನು ಆಮೇಲೆ ಸಪ್ರೇಟ್ ಮಾಡ್ಕೊಂಡ್ರಾಯ್ತು ಅಂತ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದು ಅಡೇನಿಯಂ ಗಿಡಗಳು ಎಲ್ಲನೂ ಸಣ್ಣ ಪಾಟಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಫಸ್ಟ್ ಟೈಮೇ ನೀವು ದೊಡ್ಡ ಪಾಟಿಗೆ ಹಾಕ್ಕೋಬಾರ್ದು. ಆ ಕೊಡೆಕ್ಸ್ ದಪ್ಪ ಆದಂಗೆ ಆದಂಗೆ ನೀವು ದೊಡ್ಡ ಪಾಟ್ಗಳನ್ನು ಚಾಯ್ಸ್ ಮಾಡಬೇಕಾಗತ್ತೆ. ನಾನಿಲ್ಲಿ ಇದೊಂದು ಮಿಕ್ಸರ್ ಜಾರು ಫ್ರೆಂಡ್ಸ್, ಇದು ಹಾಳಾಗಿತ್ತು, ಎಸಿಬೇಕಿತ್ತು. ಅದನ್ನು ನಾನೇನು ಮಾಡಿದ್ದೀನಿ, ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಪಿಂಕ್ ಕಲರ್ ಹಾಕಿದ್ದೀನಿ, ಕಲರೆಲ್ಲ. ಇದು ನೋಡಿ, ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದು ಒಂದು ಗಿಡ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದು ಡ್ರ್ಯಾಗನ್ ಫ್ರೂಟ್ ಕಟಿಂಗ್. ಇದು ಏನಂದರೆ, ನಾನು ಡ್ರ್ಯಾಗನ್ ಫ್ರೂಟ್ ಹಣ್ಣು ತರ್ತೀವಲ್ವ, ಅದ್ರ ಹಿಂದ್ಗಡೆ ಇರುತ್ತೆ. ಆವಾಗ ನೀವು ತಗೋಬೇಕಾದ್ರೇ ನೋಡಬೇಕು ಒಂಚೂರು, ನೋಡಿಬಿಟ್ಟು ಇದನ್ನು ನೀವು ಚಾಯ್ಸ್ ಮಾಡಿ ಇದನ್ನು ತಗೊಳ್ಳಿ. ಇದು ನೋಡಿ, ಇದು ಅಷ್ಟೇ ಈ ಥರ ಇತ್ತು. ನಾನು ಸುಮ್ಮನೆ ಈ ಥರ ತೊಗೊಂಡು ಬಂದಿಟ್ಟಿದ್ದೀನಿ. ಮಣ್ಣು ಮತ್ತು ಮರಳು ಜಾಸ್ತಿ ಹಾಕ್ಕೊಂಡು ಈ ಕಟಿಂಗ್ಸನ್ನು ಹಾಕಿದ್ದೀನಿ. ನೋಡೋಣ ಬರುತ್ತಾ ಅಂತ ಹೇಳಿ.
ಇದು ಒಂದು ಗಿಡ, ಆಮೇಲೆ ಇಲ್ಲಿ ಒಂದಿದೆ ನೋಡಿ. ಇದು ಒಂದು ಸಣ್ಣ ಡಬ್ಬ ಇದು, ಇದರಲ್ಲಿ ಹಾಕಿದ್ದೀನಿ. ಸದ್ಯಕ್ಕೆ ನನ್ನ ಹತ್ರ ಯಾವ್ಯಾವ್ದು ಖಾಲಿ ಇದೆಯಲ್ಲ ಅದೆಲ್ಲದರಲ್ಲೂ ಹಾಕ್ಕೊಂಡಿದ್ದೀನಿ. ಇದು ಒಂದು ಖಾಲಿ ಇತ್ತು. ಆಮೇಲೆ ಇದು ಒಟ್ಟು 5 ಗಿಡ ತರಿಸಿದ್ದೀನಲ್ಲ, 5 ಗಿಡನ ಇಲ್ಲಿ ರಿಪಾಟ್ ಮಾಡ್ಕೊಂಡಿದ್ದೀನಿ. ನೋಡೋಣ ಇದರಲ್ಲಿ ಕಲರ್ ಯಾವ ಬರುತ್ತೆ ಅಂತ. ಯಾಕಂದರೆ ನಾನು ಮಲ್ಟಿ ಕಲರ್ ಅಂತ ಹೇಳಿ ತರಿಸಿದ್ದೀನಿ, ಎಲ್ಲ ಹೈಬ್ರಿಡ್ ವೆರೈಟಿ ಅಂತ. ನೋಡೋಣ ಇದರಲ್ಲಿ ಏನಾಗುತ್ತೆ ಅಂತ. ಇನ್ನು ಇದನ್ನು ರೀಪಾಟ್ ಮಾಡ್ಕೋಬೇಕು ಅಂತ ತೆಗಿತಾ ಇದ್ದೆ ನಾನು ಮೊನ್ನೆ. ಬಟ್ ಏನಾಯ್ತಂದರೆ ಇದು ಹೊರಗಡೆ ಅದನ್ನ ತೆಗಿಬೇಕು ಅಂದರೆ ಆಗ್ತಾನೇ ಇಲ್ಲ ನನಗೆ. ಇದು ಸಿಮೆಂಟ್ ಪಾಟು, ಜೋರಾಗಿ ತೆಗಿಯೋಕ್ಕೆ ಹೋದರೆ ಸಿಮೆಂಟ್ ಪಾಟ್ ಒಡೆದೋಗುತ್ತೆ. ಅದು ಒಡಿಬಾರ್ದು ಅನ್ನೋಕ್ಕೋಸ್ಕರ, ಯಾಕಂದರೆ ಚೆನ್ನಾಗಿದೆ ಇದು ಪಾಟು, ಮೆಲ್ಲಗೆ ತೆಗಿಯೋಣ ಅಂತ ಅಂದ್ಕೊಂಡು ಇದಕ್ಕೆ ನೀರು ಹಾಕೋದನ್ನು ಬಿಟ್ಟಿದ್ದೀನಿ ಈಗ ಸದ್ಯಕ್ಕೆ. ಮಳೆ ಕಂಟಿನ್ಯೂಯಸ್ ಆಗಿ ಇರೋದ್ರಿಂದ ಇದು ಹಸಿ ಆಗೋದು, ಅದನ್ನ ತೆಗಿದೇ ಇರೋದು ಆ ರೀತಿ ಆಗ್ತಾಯಿತ್ತು. ಯಾಕಂದರೆ ನಾನು ಏನಾದರೂ ತೆಗಿಬೇಕಾದ್ರೆ ಡ್ಯಾಮೇಜ್ ಆಯಿತು ಅಂದರೆ ಈ ಕೊಡೆಕ್ಸಿಗೆ ಇದು ಹಾಳಾಗೋಗ್ಬಿಡುತ್ತೆ. ಇದು ಹಾಳಾಯಿತು ಅಂದರೆ ಅಡೇನಿಯಂ ಗಿಡ ಹಾಳಾದಂಗೆ ಲೆಕ್ಕ. ಅದಕ್ಕೋಸ್ಕರ ನಾನು ಅವಸರ ಮಾಡೋದು ಬೇಡ ಅಂತ ಹೇಳಿ ಈಗ ಇದಕ್ಕೆ ನೀರು ಹಾಕಿಲ್ಲ ನಾನು 2 ದಿನದಿಂದ. ಅದು ಸ್ವಲ್ಪ ನನಗೆ ನೀರು ಹಾಕಲಿಲ್ಲ ಅಂದರೆ ತೆಗಿಯೋದಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಹಾಗೆ ಬಿಟ್ಟಿದ್ದೀನಿ. ಇನ್ನೊಂದೇನೆಂದರೆ ಇದು ನೋಡಿ, ಇದು ಕ್ಯಾಬೇಜ್ ಹೂಕೋಸು ಇರ್ತಲ್ಲ, ಅದನ್ನು ಕೆಳಗಡೆ ದಪ್ಪ ಇರುವಂಥದ್ದನ್ನು ಕಟ್ ಮಾಡಿ ತೊಗೊಂಡು ಬಂದು ಹಚ್ಚಿದ್ದೀನಿ. ಇದರಿಂದ ಹೂಕೋಸನ್ನು ನಾವು ಬೆಳಿಬೋದು, ರೀಗ್ರೋ ಮಾಡ್ಕೋಬಹುದು ಇದನ್ನು. ನಾನು ಈಗಾಗಲೇ ವಿಡಿಯೋ ಹಾಕಿದ್ದೀನಿ, ಮೊದಲೆಲ್ಲ ನಾನು ಮಾಡ್ತಾಯಿದ್ದೆ ಈ ರೀತಿಯಾಗಿ. ಇದರಲ್ಲಿ ನೋಡಿ, ಇಲ್ಲಿ ಸಣ್ಣ ಸಣ್ಣ ಎಲೆಗಳು ಬರೋಕ್ಕೆ ಶುರು ಆಗಿದೆ. ನಾನು ಮೊನ್ನೆನೇ ಹಾಕಿದ್ದಿದ್ದನ್ನು, ಈಗ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಇಲ್ಲಿ ಅಡಿಕೆ ಹೂಗಳಿಂದು ಬೀಜ ಹಾಕಿದ್ದೆ, ಅದು ಕೂಡ ಬರ್ತಾ ಇದೆ. ಈ ಥರ ರೀಗ್ರೋ ಮಾಡ್ಕೋಬೋದು. ನೀವು ತರಕಾರಿ ತಂದೇ ತರ್ತೀರಾ ಕ್ಯಾಬೇಜ್ ಎಲ್ಲ, ಆವಾಗ ನೀವು ಅದ್ರದ್ದು ಕಟ್ ಮಾಡಿಬಿಟ್ಟು ಇಲ್ಲಿ ಇಟ್ಟರೆ ನಿಮಗೆ ಸಿಕ್ಕತ್ತೆ. ಒಂದು 4 ತಿಂಗಳು ಬೇಕು ಇದು ಗ್ರೋ ಆಗೋದಕ್ಕೆ. ಸದ್ಯಕ್ಕೆ ನಾನು ಸಣ್ಣ ಪಾಟಲ್ಲಿ ಇಟ್ಟಿದ್ದೀನಿ. ಅದು ಸ್ವಲ್ಪ ಗ್ರೋ ಆದಮೇಲೆ ನಿಮಗೆ ತೋರಿಸ್ತೀನಿ ನಾನು. ಆಮೇಲೆ ದೊಡ್ಡ ಪಾಟಲ್ಲಿ ರೀಪಾಟನ್ನು ಮಾಡ್ಕೊತೀನಿ. ಇನ್ನು ನೆಕ್ಸ್ಟು ಇದೆಲ್ಲ ನೋಡಿ, ಇದು ನಾನು ನಿಮಗೆ ತೋರಿಸಿದ್ದೆ ಬೆಳ್ಳುಳ್ಳಿಯಿಂದ ನಾನು ಪೆಸ್ಟಿಸೈಡ್ನ ಮಾಡ್ಕೊಂಡಿರೋದು, ಅದು ಇದೆ ಇದರಲ್ಲಿ. ಇನ್ನು ಇದರಲ್ಲಿ ಬಾಳೆಹಣ್ಣಿನ ಸಿಪ್ಪೆದಿದೆ. ಇದನ್ನು ನಿಮಗೆ ತೋರಿಸಿದ್ದೆ, ಹಣ್ಣಾದ ಬಾಳೆಹಣ್ಣನ್ನು ಹಾಕಿಬಿಟ್ಟು ನಾನು ಯಾವ ರೀತಿ ಮಾಡ್ತೀನಿ ಅಂತ. ಅದೆಲ್ಲನೂ ಇವತ್ತು ತೆಗೆದಿಟ್ಟಿದ್ದೆ. ಸ್ವಲ್ಪ ಸ್ಪ್ರೇ ಮಾಡೋದಿತ್ತು, ಹಾಗೆ ಬಾಳೆಹಣ್ಣಿನ ಸಿಪ್ಪೆ ಫರ್ಟಿಲೈಸರ್ ಕೂಡ ಹಾಕೋದಿತ್ತು. ನಿಮಗೆ ತೋರ್ಸೋಕ್ಕಾಗಿಲ್ಲ ನನಗೆ, ನೆಕ್ಸ್ಟ್ ಯಾವಾಗಾದರೂ ತೋರಿಸ್ತೀನಿ.
ಹಾಗೆ ಇದರಲ್ಲಿ ನೋಡಿ ಬದನೆಕಾಯಿ ಬಿಡ್ತಾ ಇದೆ. ನಾಳೆಗೆ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಮಂಗ ಬರೋದು ಒಂಚೂರು ಕಮ್ಮಿ ಆಗಿದೆ, ಬರುತ್ತೆ ಬಟ್ ಅಷ್ಟಾಗಿ ಬರಲ್ಲ, ನಮ್ಮನೆ ಮೇಲೆ ಬರೋದಿಲ್ಲ. ಇಲ್ಲಿ ನೋಡಿ, ಇದೊಂದು ರೆಡಿಯಾಗಿದೆ, ಇಲ್ಲೊಂದು ರೆಡಿಯಾಗಿದೆ. ಓಹ್, ಒಂದು ದೊಡ್ಡದಿತ್ತು, ಮೋಸ್ಟ್ಲಿ ಮಂಗ ತಿಂದೋಗಿದೆಯೋ ಏನೋ. ಇಲ್ಲಿ ನೋಡಿ, ಇಲ್ಲೊಂದಾಗಿದೆ. ಇದನ್ನ ತಕ್ಕೊಂಬಿಡ್ತೀನಿ ನಾನು. ಒಂದನ್ನು ಬಿಡ್ತೀನಿ, ನಾ ಒಬ್ಬರಿಗೆ ಬೀಜ ಕೊಡಬೇಕು, ಅದಕ್ಕೋಸ್ಕರ ಒಂದು ಬೀಜಕ್ಕೆ ಬಿಟ್ಟು ಉಳಿದಿದ್ದನ್ನು ತೆಗಿತೀನಿ ನಾನು. ಹಾಗೆ ಇಲ್ಲೂ ಕೂಡ ಇದೆ ನೋಡಿ, ಇದಕ್ಕೆ ಹುಳ ಹತ್ಕೊಂಡ್ಬಿಟ್ಟಿದೆ, ಇದನ್ನು ನಾಳೆ ತೆಗಿಬೇಕು. ಇಲ್ಲಿ ಒಂದಾಗಿದೆ ನೋಡಿ, ಇಲ್ಲೊಂದಿದೆ. ಇದು ಬಿಳಿದು ಗುಂಡಕ್ಕಿದೆ, ಇದು ಆ ಥರದ ವೆರೈಟಿ ಇದು. ಇದೆಲ್ಲನೂ ನಾನು ನಾಳೆ ತೆಗಿತೀನಿ. ಹಾಗೆ ಇಲ್ಲಿ ನೋಡಿ ಮೆಣಸಿನ್ಕಾಯಿ ಯಾವ ರೀತಿ ಬಂದಿದೆ ಅಂತ. ಇದು ಇವತ್ತಿನ ಒಂದು ಅಪ್ಡೇಟು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.